ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Kaveri Srinath Kaveri talks ವ್ಲಾಗ್ಸಿಗೆ. So ಇವತ್ತು ನಾನು ರಸಮ್ ಮಾಡ್ತಾ ಇದ್ದೀನಿ. ರಸಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಸೊ ಮೊದಲೇದಾಗಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಈಗ ಏನೇನು ಹಾಕಬೇಕು, ಏನೇನು ಬೇಕಾಗುತ್ತೆ ರಸಮ್ಗೆ ಸಾರಿಗೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇದಕ್ಕೊಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ ನಾನೀಗ. ಸಾಸಿವೆ, ಜೀರಿಗೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ನಮ್ಮ ಚಾನಲನ್ನು. ಇವಾಗ ನೋಡಿ ನಾನು ಕರಿಬೇವು ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಇಂಗು ಹಾಕ್ತೀನಿ. ಈಗ ನಾನು ಮುಂಚೆನೇ ಒಂದು ಸ್ವಲ್ಪ ತೊಗರಿಬೇಳೆ ಮತ್ತು ಟೊಮೆಟೊ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರ್ತೀನಿ. ನೀವು ಯಾವ ಥರ ರಸಂ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ, ಮಾಡ್ತಾ ಇದ್ದೀರಾ ಅಂತ ಹೇಳಿ. ನೋಡಿ, ಬೇಯಿಸಿಟ್ಕೊಂಡಿರುವಂಥ ತೊಗರಿಬೇಳೆ ಅದಿತ್ತಲ್ವ, ಇದನ್ನು ಇದಕ್ಕೆ ಬೇಯಿಸ್ಕೊಳ್ತೇನೆ. ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನು. ನೋಡಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಅಷ್ಟು ಸಾಕು ನಮ್ಮ ಮನೆಗೆ. ಒಂದು ಸ್ಪೂನ್ವರೆಗೂ ಆಗುತ್ತೆ ಇದು ಬೇಳೆ ಸಾರು. ನೋಡಿ, ಹುಣಸೆಹಣ್ಣು ನೆನಿಟ್ಟಿದ್ದೆ ನಾನು, ಈಗ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ ಅದಕ್ಕೆ. ಟೊಮೆಟೊ ತುಂಬ ಹುಳಿ ಇತ್ತಂದರೆ ಹುಣಸೆಹಣ್ಣು ಹಾಕುವ ಅವಶ್ಯಕತೆ ಇರಲ್ಲ. ಇವಾಗ ರಸಂ ಪುಡಿ ಹಾಕ್ತೀನಿ. ಇದು ಮನೆಯಲ್ಲೇ ಮಾಡಿರುವಂತಹ ರಸಂ ಪುಡಿ. ನಿಮಗೇನಾದರೂ ರಸಂ ಪುಡಿದು ರೆಸಿಪಿ ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ರಸಂ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದೂವರೆ ಸ್ಪೂನಷ್ಟು ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನಾನು ಖಾರದ ಪುಡಿ ಏನು ಹಾಕಲ್ಲ, ಯಾಕಂದರೆ ರಸಂ ಪುಡಿ ಒಳಗೇ ನಾನು ಖಾರದ ಪುಡಿ ಹಾಕಿನೇ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೀಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟಾದರೆ ಸಾಕು. ಅರಿಶಿನ ಅದೆಲ್ಲ ಹಾಕೋದ್ರಿಂದ ಇನ್ನೂ ಒಳ್ಳೆ ತುಂಬ ಒಳ್ಳೆಯದು. ನೀವು ಯಾವ ಥರ ರಸಂ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ.
ನೋಡಿ, ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಸಿಹಿ ಮತ್ತು ಇದನ್ನು ನೋಡಿಕೊಂಡೆ ಹಾಕಿ ನೀವು. ಚೆನ್ನಾಗಿ ಕುದಿಬೇಕಿದು. ಇದಕ್ಕಿನ್ನೂ ಹಸಿ ಕೊಬ್ಬರಿ ಅದೆಲ್ಲ ಹಾಕಿದ್ರೆ ತುಂಬ ರುಚಿಯಾಗತ್ತೆ. ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ರಸಂ ಪುಡಿಗೆ ನಾನು ಪುಟಾಣಿ ಮತ್ತು ಒಣ ಕೊಬ್ಬರಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಇನ್ನೊಂದಿಷ್ಟು ರುಚಿಯಾಗತ್ತೆ. ನೋಡಿ, ನೀವು ಈ ಥರ ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗತ್ತೆ ಇದು. ಇನ್ನೂ ಬೇಕಿದ್ರೆ ಇದಕ್ಕೆ ಮೇಲ್ಗಡೆ ಹಸಿ ಕೊಬ್ಬರಿ ಅದನ್ನೆಲ್ಲ ಹಾಕೋಬೋದು. ನಾನಿವತ್ತು ಹಸಿ ಕೊಬ್ಬರಿ ಹಾಕ್ತಾ ಇಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸ್ವಲ್ಪ ಸಣ್ಣ ಮಾಡಿಬಿಡ್ತೀನಿ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಈ ಥರ ಇಂಗು ಒಗ್ಗರಣೆ ಕೊಟ್ಬಿಟ್ಟು ಮಾಡೋದ್ರಿಂದ. ಈಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಕೊತ್ತಂಬರಿ ಮತ್ತು ಒಂಚೂರು ಮತ್ತು ಹಸಿ ಆಗಿರುವಂತಹ ಕರಿಬೇವು ಎರಡನ್ನೂ ಹಾಕ್ತೀನಿ. ಒಗ್ಗರಣೆನಲ್ಲಿ ಸಹ ಹಾಕಿದ್ದೀವಿ ಒಂಚೂರು, ಮತ್ತು ಮೇಲ್ಗಡೆ ಹಾಕೋದ್ರಿಂದ ಇನ್ನೊಂದಿಷ್ಟು ಘಮ ಹೆಚ್ಚುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಕರಿಬೇವು ತೊಳೆದ್ಬಿಟ್ಟು ಈ ಥರ ಹಾಕಬೇಕು ಇದರಲ್ಲಿ. ಆ ಒಂದು ಅದರಲ್ಲಿರುವಂಥ ಅರೋಮ ಅದೆಲ್ಲ ಚೆನ್ನಾಗಿ ಅದ್ರಲ್ಲಿ ಕುದ್ಬಿಟ್ಟು ತುಂಬ ರುಚಿಯಾಗಿ ಅನಿಸುತ್ತೆ ಇನ್ನೂ ಸಾರು. ಇನ್ನು ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ತುಂಬ ರುಚಿಯಾಗುತ್ತೆ. ಈ ಥರ ಕುದಿಯೋ ಟೈಮ್ನಲ್ಲಿ ಕೊತ್ತಂಬರಿ ಹಾಕೋದ್ರಿಂದ ಇನ್ನೊಂದಿಷ್ಟು ಚೆನ್ನಾಗಿ ಅನಿಸುತ್ತೆ ಅದು. ನೋಡಿ, ರಸಂ ಸ್ಮೆಲ್ ಮಾತ್ರ ಘಮ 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 ಅಂತ ಇದೆ ಮನೆಯೆಲ್ಲ. ಹಸಿವು ಇಲ್ದವ್ರು ಕೂಡ ಈ ಥರ ಚೆನ್ನಾಗಿ ಹಿಂಗೆ ಒಗ್ಗರಣೆ ಅದೆಲ್ಲ ಕೊಟ್ಬಿಟ್ರೆ ಹಸಿವು ಇಲ್ದವ್ರು ಕೂಡ ಆ ಘಮ ವಾಸನೆಗೆ ಊಟ ಮಾಡಬೇಕು ಅಂತ ಅನಿಸ್ಬೇಕು. ನೋಡಿ, ಚೆನ್ನಾಗಿ ಕುದಿಬೇಕೀಗಿದು. ಎಷ್ಟು ಕುದಿಯುತ್ತಲ್ವ ಸಾರು ಅಷ್ಟು ಚೆನ್ನಾಗೆ.
ಮೇನ್ ಥಿಂಗ್ ಏನು ಗೊತ್ತಾ, ಇನ್ನು ಈ ಮಧ್ಯದಲ್ಲಿಂದ ಕುದೀತಾ ಬರಬೇಕು, ಇನ್ನೂ ರುಚಿಯಾಗಿರುತ್ತೆ ಸ ರಸಂ ಬಂದ್ಬಿಟ್ಟು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಬುರುಗ್ ಬಂದಿರೋದೆಲ್ಲ ತೆಗೆದ್ಬಿಡ್ತೇನೆ. ಚೆನ್ನಾಗಿ ಬಂತು ಅಂತ ನನಗೂ ತಿಳಿಸಿ. ರಸಂ ನೀವು ಯಾವ ಥರ ಮಾಡ್ತೀರಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ತುಂಬ ಧನ್ಯವಾದಗಳು. Thank you so much ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇರೋದಕ್ಕೆ. ಬಾಯ್ ಬಾಯ್.